ಸಾವಿರದಳ ಕಮಲಿನಿ ಓ ಭಾರತಿ, ತಾಯಿ ನಿನಗೆ ಇದೋ ಜೀವದಾರತಿ. ಸಾವಿರದಳ ಕಮಲಿನಿ ಓ ಭಾರತಿ, ತಾಯಿ ನಿನಗೆ ಇದೋ ಜೀವದಾರತಿ. ಆ ಆ ಆ. ನೂರು ನುಡಿಗಳಿಂದ ಕಂದರನ್ನು ಕರೆವ ವಾಗ್ವಿದೆ, ಹಲವು ರೀತಿ ಹಾಡಿ ಹಾಲ ನುಡಿ ಪೊರೆವ ಶಾರದೆ. ನೂರು ನುಡಿಗಳಿಂದ ಕಂದರನ್ನು ಕರೆವ ವಾಗ್ವಿದೆ, ಹಲವು ರೀತಿ ಹಾಡಿ ಹಾಲ ನುಡಿ ಪೊರೆವ ಶಾರದೆ. ಕೈಯ ಹಿಡಿದು ಅಡಿಯ ನಿರಿಸಿ ಮುನ್ನಡೆಸುವ ದಾರಿಣಿ, ಆ ಕೈಯ ಹಿಡಿದು ಅಡಿಯ ನಿರಿಸಿ ಮುನ್ನಡೆಸುವ ದಾರಿಣಿ, ತೊದಲ ನುಡಿಸಿ ಕೇಳಿ ಹರ್ಷ ತಾಳಿ ನಲಿವ ತಾರಿಣಿ. ಆ ಆ ಆ. ಸಾವಿರದಳ ಕಮಲಿನಿ ಓ ಭಾರತಿ, ತಾಯೆ ನಿನಗೆ ಇದೋ ಜೀವದಾರತಿ. ಆ ಆ ಆ. ತಪ್ಪಿದಾಗ ಮಕ್ಕಳು ರಣಚಂಡಿಯಾಗಿ ಖಂಡಿಸಿ, ತಪ್ಪಿದಾಗ ಮಕ್ಕಳು ರಣಚಂಡಿಯಾಗಿ ಖಂಡಿಸಿ, ಮತ್ತೆ ಕರೆದು ಲಲ್ಲೆಗರೆದು ಕಣ್ಣನೊರೆಸಿ ಮುದ್ದಿಸಿ. ತಪ್ಪಿದಾಗ ಮಕ್ಕಳು ರಣಚಂಡಿಯಾಗಿ ಖಂಡಿಸಿ, ಮತ್ತೆ ಕರೆದು ಲಲ್ಲೆಗರೆದು ಕಣ್ಣನೊರೆಸಿ ಮುದ್ದಿಸಿ, ನಮ್ಮ ಸೋದರತ್ವವನ್ನು ನಮಗೆ ಮನನಗೊಳಿಸುತ್ತಾ, ಆ ನಮ್ಮ ಸೋದರತ್ವವನ್ನು ನಮಗೆ ಮನನಗೊಳಿಸುತ್ತಾ, ಮನೆಯ ನಿಲ್ಲಿಸಮ್ಮ ತಾಯೆ ನಮ್ಮನೆಲ್ಲ ಹರಸುತ್ತಾ. ಸಾವಿರದಳ ಕಮಲಿನಿ ಓ ಭಾರತಿ, ತಾಯಿ ನಿನಗೆ ಇದೋ ಜೀವದಾರತಿ. ಸಾವಿರದಳ ಕಮಲಿನಿ ಓ ಭಾರತಿ, ತಾಯಿ ನಿನಗೆ ಇದೋ ಜೀವದಾರತಿ. ಹಲವು ಧಾರೆಯಿಂದ ಒಂದು ಬೆಳಕ ಸೂರೆ ಮಾಡಿದವಳೆ, ಹಲವು ದ್ವಾರೆಯಿಂದ ಒಂದು ವರ್ಷಗೀತೆ ಹಾಡಿದವಳೆ, ಹಲವು ಧಾರೆಯಿಂದ ಒಂದು ಬೆಳಕ ಸೂರೆ ಮಾಡಿದವಳೆ, ಹಲವು ಧಾರೆಯಿಂದ ಒಂದು ವರ್ಷಗೀತೆ ಹಾಡಿದವಳೆ. ರೆಕ್ಕೆ ಬಿಗಿದು ತಾಯೇ ಇಂದು ನಮ್ಮನೊಂದಗೂಡಿಸೆ, ರೆಕ್ಕೆ ಬಿಗಿದು ತಾಯೇ ಇಂದು ನಮ್ಮನೊಂದಗೂಡಿಸೆ, ಹಲವಿದ್ದರು ಒಲವೆಂದೇ ನಮ್ಮ ನಿನ್ನಗೂಡಿಸೆ, ಹಲವಿದ್ದರು ಒಲವೊಂದೇ ಎಂಬ ತತ್ವ ಮೂಡಿಸೆ.
ಸಾವಿರದಳ ಕಮಲಿನಿ ಓ ಭಾರತಿ, ತಾಯೆ ನಿನಗೆ ಇದೋ ಜೀವದಾರತಿ. ಸಾವಿರದಳ ಕಮಲಿನಿ ಓ ಭಾರತಿ, ತಾಯೆ ನಿನಗೆ ಇದೋ ಜೀವದಾರತಿ. ಆ ಆ ಆ.